ಸಮಾಜಕ್ಕೆ ವಿಶ್ವಕರ್ಮ ಸಮುದಾಯದ ಅಪಾರ ಕೊಡುಗೆ ಇದೆ: ಪ್ರಿಯಾಂಕಾ. ಚಿನ್ನ, ಬೆಳ್ಳಿ, ಮರಗೆಲಸ, ಕಬ್ಬಿಣದ ಕೆಲಸ, ಶಿಲ್ಪಕಲೆ ಸೇರಿದಂತೆ ಪಂಚಲೋಹಗಳ ಕಸುಬುಗಳನ್ನು ಮಾಡುವ ಮೂಲಕ ವಿಶ್ವಕರ್ಮ ಸಮುದಾಯ ಸಮಾಜಕ್ಕೆ ಅಪಾರ ಕೊಡುಗೆ ನೀಡಿದೆ ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ಮಂಗಳವಾರ ಇಲ್ಲಿನ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ವಿಶ್ವಕರ್ಮ ದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವಿಶ್ವಕರ್ಮ ಸಮುದಾಯದವರು ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿ ಶೈಕ್ಷಣಿಕವಾಗಿ ಮುಂದೆ ತರಬೇಕು ಎಂದರು. ವರದಿಗಾರರು Vithal Bhajantri, U K first news, Belagavi.
ಸಮಾಜ ವತಿಯಿಂದ ಸಾಕಷ್ಟು ಕೊಡುಗೆ ಇದೆ. ಹಾಗೆಯೇ ಈಗಿನ ಏನು ಇಂಜಿನಿಯರ್ಸ್ಗಳಿದ್ದಾರೆ, ಅವರು ಕೂಡ ಏನು ನಿಮ್ಮ ಸಮಾಜದ ಕಲಾಕೃತಿಯನ್ನು ಏನು ಮುಂದುವರ್ಸ್ಕೊಂಡು ಬಂದಿದ್ದಾರೆ, ಅವರು ಕೂಡ ಇವತ್ತು ಏನು ಹೊಸ ಹೊಸ ಬಿಲ್ಡಿಂಗ್ ಆಯಿತು, ಏನು ಮಾಡರ್ನ್ ಇನ್ಫ್ರಾಸ್ಟ್ರಕ್ಚರ್ ಏನು ಕಟ್ತಾ ಇದೆ, ಇದರಲ್ಲಿ ತಮ್ಮ ಸಮಾಜ ಕೊಡುಗೆ ಭಾಳ ಅಪಾರ ಇದೆ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಈಗಿನ ದಿನಮಾನಗಳಲ್ಲಿ ಅತ್ಯಂತ ಸುಲಭವಾಗಿ ಕಟ್ಟಡ ಕಟ್ತಾ ಇದ್ದಾರೆ, ಭಾಳ ವೇಗವಾಗಿ ಎಲ್ಲ ಕಡೆ ಬೆಳೀತಾ ಇದೆ, ಒಂದು ಗ್ರಾಮವಾಗಲಿ ಒಂದು ನಗರವಾಗಲಿ. ಸೊ ಅದಕ್ಕೆಲ್ಲ ಕಾರಣ ತಮ್ಮ ಸಮಾಜ ಇಂದ ಕೊಡುಗೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಸಾಕಷ್ಟು ಉಪನ್ಯಾಸಕರು ಹೇಳಿದ್ದಾರೆ, ಸಾಕಷ್ಟು ಸ್ಕೀಮ್ಸ್ಗಳಿದ್ದಾವೆ, ಅದನ್ನು ಲೋನ್ ಕೂಡ ಕೊಡ್ತಾ ಇದ್ದಾರೆ. ಆದರೆ ಗೋಲ್ಡ್ ಸ್ಮಿತ್ಸ್ ಅವ್ರಿಗೆ ಲೋನ್ ಕೊಡ್ತಾ ಇಲ್ಲ ಅಂತ. ಆದಷ್ಟು ಕೂಡ ಅದನ್ನು ಕೂಡ ಆಗಲಿ ಸರ್ಕಾರ ವತಿಯಿಂದ ನಾನು ಬಯಸ್ತೇನೆ. ಹಾಗೆಯೇ ಒಂದು ಸಜೆಷನ್ ಏನಂದರೆ, ತಮ್ಮ ಸಮಾಜದ ಏನು ಕಲಾಕೃತಿಗಳಿದ್ದಾರೆ ತಾವೆಲ್ಲೂ ಒಂದು ಎಕ್ಸಿಬಿಷನ್ ಮಾಡಬೇಕಂತ ನಂದು ಒಂದು ಸಜೆಷನ್ ಇದೆ. ಯಾಕಂದರೆ ನಿಮ್ಮ ಸಮಾಜದ ಯುವ ಪೀಳಿಗೆ ತಮ್ಮೆಲ್ಲರಿಗೂ ಪರಿಚಯ ಪರಿಚಯಿಸುವಂಥ ಕಾರ್ಯಕ್ರಮ ಆಗ್ಬೋದು ಮುಂದಿನ ವರ್ಷದ.